ನಮಸ್ತೆ, ನಾನು ನಿಮ್ಮ ಪ್ರೀತಿಯ ವೀಣಾ ಹೂಗಾರ್. ಹಿಸ್ಟ್ರಿ ಕ್ಲಾಸನ್ನು ಹಂತ ಹಂತವಾಗಿ ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ಶಾತವಾಹನರ ಬಗ್ಗೆ MCQ ಕ್ವಶನನ್ನು ನೋಡ್ತಾ ಇದ್ದೀನಿ ಸ್ನೇಹಿತರೆ. ಹೌದಾ? ಶಾತವಾಹನ ರಾಜ್ಯದ ಸ್ಥಾಪಕ ಯಾರು ಅಂತ ಕೇಳ್ಯಾರ. ಹೌದಾ? Who was the founder of Satavahana dynasty ಅಂದ್ರೆ ಫಸ್ಟ್ನೇದ್ದು ಶಾತಕರ್ಣಿ, ಎರಡನೇದ್ದು ಸಿಮುಖ, ಮೂರು ಗೌತಮಿಪುತ್ರ ಶಾತಕರ್ಣಿ, ನಾಲ್ಕು ಯಜ್ಞಶ್ರೀ ಶಾತಕರ್ಣಿ ಅಂತ ಕೇಳ್ಯಾರ. ಇದ್ರಾಗ ಸರಿಯಾದ ಉತ್ತರ ಯಾವುದು ಅಂತ ಕೇಳಿದ್ರ ಶಿಮುಖ ಬರ್ತದ. ಬಿ, ಆಪ್ಷನ್ ಬಿ ಸಿಮುಖ ಸರಿಯಾದಂತಹ ಉತ್ತರ. ಯಾವುದು? ಬಿ ಸಿಮುಖ ಸರಿಯಾದಂತಹ ಉತ್ತರ. ಹೌದಾ? ಈ ಕಣ್ವ ದೊರೆಗಳನ್ನ ಏನ್ ಮಾಡಿ ಸೋಲಿಸಿ ಶಾತವಾಹನರ ಸಾಮ್ರಾಜ್ಯವನ್ನ ಸ್ಥಾಪಿಸಲ್ಲಿ ಯಾರು? ಸಿಮುಖ ಪ್ರಮುಖವಾದಂತಹ ಪಾತ್ರವನ್ನು ವಹಿಸ್ತಾನ. ಆದ್ದರಿಂದ ಶಾತವಾಹನರ ರಾಜವಂಶದ ಸ್ಥಾಪಕ ಯಾರು ಅಪ್ಪ ಅಂತಂದ್ರ ಶಿಮುಖ ಬರ್ತಾನ. ನೆಕ್ಸ್ಟ್ ಕ್ವಶನ್ ನೋಡುನು. ಶಾತವಾಹನರ ಸಾಮ್ರಾಜ್ಯದ ಪ್ರಾರಂಭಿಕ ರಾಜಧಾನಿ ಯಾವುದು? ಅಂದ್ರ ಪ್ರಾರಂಭಿಕ ರಾಜಧಾನಿ ಅಂತ ಯಾಕೆ ಕೇಳಾರ? ಹೌದಾ? ಎರಡು ರಾಜಧಾನಿ ಇದ್ದು ಅನ್ರಿ. ಹೌದು, ಅವರು ಎರಡು ರಾಜಧಾನಿ ಇದ್ದು. ಯಾವ್ಯಾವ ನೋಡಕ್ ಹೋಗುನು ನೋಡುನು. What was the initial capital of Satavahana empire ಅಂತ ಕೇಳಾರ. First one Amaravati, second one Pratishthanapura, third one Paithana, ನಾಲ್ಕು ಧರಣಿಕೋಟೆ ಅಂತ ಕೇಳಾರ. ಹೌದಾ? ಶಾತವಾಹನರ ಪ್ರಾರಂಭಿಕ ರಾಜಧಾನಿ ಕೇಳಿದ್ರು ಅಂತಂದ್ರ ಯಾವ್ದು ಅಂತ ಹೇಳ್ಬೇಕಂದ್ರ ಪೈಠಾಣ. ಹೌದಾ? ಪೈಠಾಣ ಯಾವುದು? ಶಾತವಾಹನರ ಮೊದಲನೇ ರಾಜಧಾನಿ. ಇನ್ನು ಸಾಂಸ್ಕೃತಿಕ ರಾಜಧಾನಿಯಾಗಿ ಇನ್ನೊಂದನ್ನ ಅಳವಡಿಸ್ಕೋತಾರ, ಅದು ಸೆಕೆಂಡ್ ರಾಜಧಾನಿ. ಹೌದಾ? ಸೆಕೆಂಡ್ ರಾಜಧಾನಿಯಾಗಿ ಯಾವ್ದು ಬರ್ತದಂದ್ರ ಅಮರಾವತಿಯನ್ನ ತಮ್ಮ ರಾಜಧಾನಿಯನ್ನಾಗಿ ಮಾಡ್ಕೊಂಡು ಹೆಮ್ಮೆ ಯಾರಿಗೆ ಅದಪ್ಪ ಅಂದ್ರ ಶಾತವಾಹನರಿಗೆ ಅದು. ನೆಕ್ಸ್ಟ್ ನೋಡೋಣ. ಗಾಥಾ ಸಪ್ತಸತಿ ಎಂಬ ಕೃತಿಯನ್ನು ರಚಿಸಿದ ಶಾತವಾಹನರ ಅರಸ ಯಾರು ಅಂತ ಕೇಳಾರ. Which Satavahana king compose the Gatha Saptashati? ಹೌದಾ? ಒಂದನೇದ್ದು ಶಾತಕರ್ಣಿ, ಎರಡನೇದ್ದು ಪುಲಮಾವಿ, ಮೂರು ಹಾಲ, ನಾಲ್ಕು ಯಜ್ಞಶ್ರೀ ಶಾತಕರ್ಣಿ ಅಂತ ಕೇಳಾರ. ಹೌದಾ? ಇದ್ರಾಗ ಸರಿಯಾದ ಆನ್ಸರ್ ಯಾವ್ದು ಅಂತ ಹೇಳಿ ನಿಮಗೆ ಗೊತ್ತಿತ್ತು ಅಂದ್ರೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡ್ರಿ. A B C D ಯಾವ ಸರಿಯಾದ ಉತ್ತರ ಕಮೆಂಟ್ ಮಾಡ್ರಿ ಸ್ನೇಹಿತರೆ. ಹೌದಾ? ನಾವು ನೋಡೋದಾದ್ರ.
ಹಾಲರಾಜ. ಹಾಲರಾಜ ಏನ್ ಬರೀತಾನ? ಗಾಥಾ ಸಪ್ತಸತಿಯನ್ನ ಬರೀತಾನ. ಇದು 700 ಕವನಗಳನ್ನ ಒಳಗೊಂಡಂತಹ ಒಂದು ಕೃತಿಯಾಗ್ಯದ. ಹೌದಾ? ಇದನ್ನ ಪ್ರಾಕೃತ ಭಾಷೆ ಒಳಗ, ಸಂಸ್ಕೃತ ಭಾಷೆ ಒಳಗ ಬರೆದಂತಹ ಒಂದು ಹೆಮ್ಮೆ ಯಾರಿಗದಪ್ಪ ಅಂದ್ರ ಹಾಲರಾಜನಿಗೆ ಉಂಟಾಗ್ತದೆ. ಸಂಸ್ಕೃತ ಭಾಷೆ ಒಳಗ ಬರೀತಾನ. ಹೌದಾ? ನೆಕ್ಸ್ಟ್ ಕ್ವಶನ್ ನೋಡುನು. ಶಾತವಾಹನರ ಸಾಮ್ರಾಜ್ಯದ ಪ್ರಮುಖ ಬೌದ್ಧ ಸ್ಮಾರಕ ಯಾವುದು ಅಂತ ಕೇಳ್ಯಾರ. ಒಂದನೇದ್ದು ಸಾಂಚಿ ಸ್ತೂಪ, ಎರಡನೇದ್ದು ಕರ್ನಾಲಿ ಗುಹೆ, ಮೂರನೇದ್ದು ಅಮರಾವತಿ ಸ್ತೂಪ, ನಾಲ್ಕನೇದ್ದು ಎಲ್ಲಿನ ಗುಹೆಗಳು ಅಂತ ಕೇಳ್ಯಾರ. ಹೌದಾ? ಶಾತವಾಹನರ ಸಾಮ್ರಾಜ್ಯದ ಬೌದ್ಧ ಸ್ಮಾರಕ ಬಂತು ಅಂದ್ರ ಯಾವ್ದು ಬರ್ತದಂದ್ರ ಅಮರಾವತಿ ಸ್ತೂಪ ಬರ್ತದ. ಹೌದಾ? ಅಮರಾವತಿ ಸ್ತೂಪವನ್ನ ಶಾತವಾಹನರು ಕಟ್ಟಿಸಿದ್ದನ್ನ ನಾವು ನೋಡ್ತೀವಿ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಶಾತವಾಹನರ ಮಹತ್ವದ ಆರ್ಥಿಕ ಚಟುವಟಿಕೆ ಏನು? What was a major economic activity during the Satavahana period ಅಂತ ಬಂತಂದ್ರ ಕೃಷಿ, ಆಂತರಿಕ ವ್ಯಾಪಾರ, ವಿದೇಶಿ ವ್ಯಾಪಾರ, ಲೋಹ ಮತ್ತು ಖನಿಜೋತ್ಪನ್ನ ಅಂತ ಕೇಳ್ಯಾರ. ಇದ್ರಾಗ ಸರಿಯಾದ ಉತ್ತರ ಯಾವ್ದಂದ್ರ ಶಾತವಾಹನರ ಆರ್ಥಿಕ ಚಟುವಟಿಕೆದ್ದು ವಿದೇಶಿ ವ್ಯಾಪಾರ. ವಿದೇಶಿ ವ್ಯಾಪಾರ ಇವರ ಎಕನಾಮಿಕ್ ಆಕ್ಟಿವಿಟಿ ಒಳಗ ಪ್ರಮುಖವಾದ ಪಾತ್ರವನ್ನು ವಹಿಸ್ತದ. ಇವರು ರೋಮನ್, ಪರ್ಷಿಯನ್, ಹೌದಾ, ಅವ್ರ ಜೊತೆ ಏನಪ್ಪಾ ಅಂದ್ರ ಹತ್ತಿ, ಆಮೇಲೆ ರೇಷ್ಮೆ ಅದನ್ನೆಲ್ಲ ಆಮದು ರಫ್ತು ಮಾಡ್ಕೋತಿದ್ರು ಅಂತ ಕುರುಹುಗಳು ರೋಮನ್ನರ ಗೋಲ್ಡನ್ ಕಾಯಿನ್ ನಮ್ಮಲ್ಲಿ ಸಿಕ್ಕವು. ಅದ್ರ ಸಲುವಾಗಿ ಶಾತವಾಹನರು ವಿದೇಶದ ಜೊತೆ ಏನೇ ವ್ಯಾಪಾರ ಸಂಪರ್ಕ ಹೊಂದಿದ್ರು ಅಂತ ಹೇಳಿ ಅದರಿಂದ ನಮಗ ತಿಳಿದು ಬರ್ತದೆ. ಆದ್ರಿಂದ ಆಪ್ಷನ್ ಸಿ ಸರಿಯಾದಂತ ಉತ್ತರ. ಗೌತಮಿಪುತ್ರ ಶಾತಕರ್ಣಿ ಯಾವ ಶತ್ರುಗಳನ್ನು ಸೋಲಿಸಿದರು ಅಂತ ಕೇಳ್ಯಾರ. Which enemies did Gautamiputra Satakarni defeat? ಅಂದ್ರ ಒಂದನೇದು ಗುಪ್ತರು, ಎರಡನೇದು ಶಕರು ಮತ್ತು ಯವನರು, ಮೂರನೇದು ಕಣ್ವರು, ನಾಲ್ಕು ಕುಶಾನರು ಅಂತ ಬರ್ತದ. ಯಾರನ್ನ ಅಂತಂದ್ರ ಶಕರು ಮತ್ತು ಯವನರು. ಇವರ ದಾಳಿ ಅತ್ಯಧಿಕವಾಗಿರ್ತದ ಶಾತವಾಹನರ ಟೈಮಿಗೆ. ಅದಕ್ಕೆ ಗೌತಮಿಪುತ್ರ ಶಾತಕರ್ಣಿ ಶಕರನ್ನ ಸೋಲಿಸಿ ಶಿಕಾರಿ ಎನ್ನುವಂತಹ ಬಿರುದನ್ನು ಪಡೆದಿದ್ದನ್ನು ನಾವು ನೋಡ್ತೀವಿ. ಆದ್ರಿಂದ ಯಾವ್ಯಾವ ಶತ್ರುಗಳನ್ನು ಸೋಲಿಸಿದ ಅಂದ್ರೆ ಆಪ್ಷನ್ ಬಿ ಶಕರು ಮತ್ತು ಯವನರು ಸರಿಯಾದಂತಹ ಉತ್ತರ.
ಶಾತವಾಹನರು ಯಾವ ಭಾಷೆಯನ್ನು ಆಡಳಿತದಲ್ಲಿ ಬಳಸಿದರು ಅಂತ ಕೇಳ್ತಾರ. Which language did the Satavahana use in administration? ಹೌದಾ? ಒಂದನೇದು ಸಂಸ್ಕೃತ, ಎರಡನೇದು ತಮಿಳು, ಮೂರನೇದು ಪಾಳಿ, ನಾಲ್ಕನೇದು ಪ್ರಾಕೃತ. ಹೌದಾ? ಸಂಸ್ಕೃತ ಅವರ ಆಡಳಿತದ ಭಾಷೆ ಆಗಿರ್ಲಿಲ್ಲ. ಆಡಳಿತದ ಭಾಷೆ ಯಾವ್ದಾಗಿತ್ತ ಅಂತ ಅಂದ್ರೆ ಪ್ರಾಕೃತ ಭಾಷೆ ಆಗಿತ್ತು. ಯಾವ್ದಾಗಿತ್ತು? ಪ್ರಾಕೃತ ಭಾಷೆ ಶಾತವಾಹನರ ಆಡಳಿತದ ಭಾಷೆ ಆಗಿದ್ದನ್ನ ನಾವು ನೋಡ್ತೀವಿ. ನೆಕ್ಸ್ಟ್ ನೋಡೋಣ, ಶಾತವಾಹನರ ಪ್ರಾಚೀನ ನಾಣ್ಯಗಳ ಮುಖ್ಯ ಚಿಹ್ನೆ ಏನು? ಹೌದಾ? ಮುಖ್ಯ ಚಿಹ್ನೆ ಏನಾಗಿತ್ತು? What was the primary symbol on the Satavahana coin? ಹೌದಾ? ಒಂದನೇದ್ದು ಹಡಗು, ಎರಡನೇದ್ದು ಆನೆ, ಮೂರನೇದ್ದು ಗಿಡ ಮತ್ತು ಮರ, ನಾಲ್ಕು ಮೇಲ್ನೋಡಿ ಚಿಹ್ನೆ. ಯಾವ್ದಾಗಿತ್ತು? ಶಾತವಾಹನರ ನಾಣ್ಯಗಳ ಮೇಲೆ ಯಾವ ಸಿಂಬಾಲ್ ಅನ್ನ ಇಟ್ಟಿದ್ರು ಅಂತ ಅಂದ್ರ ಗಿಡ ಅಥವಾ ಮರದ ಸಿಂಬಾಲ್ ಅನ್ನ, ಚಿಹ್ನೆಯನ್ನ ಅವರು ನಾಣ್ಯದ ಮೇಲೆ ಹಾಕಿರುವುದ್ರಿಂದ ಆನ್ಸರ್ ಸಿ ಸರಿಯಾದಂತಹ ಉತ್ತರ. ನೋಡ್ರಿ, ಯಜ್ಞಶ್ರೀ ಶಾತಕರ್ಣಿ ಯಾವ ಶ್ರೇಣಿಯ ಶಕ್ತಿ ಸಾಧನೆಗೆ ಪ್ರಸಿದ್ಧನಾದವನು? ಹೌದಾ? ಯಜ್ಞಶ್ರೀ ಶಾತಕರ್ಣಿ ಯಾವ ಶ್ರೇಣಿಯ ಶಕ್ತಿ ಸಾಧನೆಗೆ ಪ್ರಸಿದ್ಧನಾದವನು ಅಂತ ಕೇಳ್ತಾರ. For what kind of power is Yajnashri Satakarni famous? ನೌಕಾ ಶಕ್ತಿಗಾಗಿಯ ಅಥವಾ ಆರ್ಥಿಕ ಶಕ್ತಿ, ಯುದ್ಧ ಶಕ್ತಿ, ಧಾರ್ಮಿಕ ಶಕ್ತಿ, ಯಾವ ಶಕ್ತಿಗೆ ಇವ ಫೇಮಸ್ ಅದಾನ ಅಂತ ಕೇಳ್ತಾರ. ಯಾವ್ದಂದ್ರ ಇವ್ರ ಟೈಮ್ನಾಗ, ಯಜ್ಞಶ್ರೀ ಶಾತಕರ್ಣಿ ಟೈಮ್ನಾಗ ನೌಕಾ ಶಕ್ತಿ ಬಲಿಷ್ಠವಾಗಿತ್ತು. ಆದ್ದರಿಂದ ಇವರ ಸಾಧನೆ ಏನಪ್ಪಾ ಅಂದ್ರೆ ನೌಕಾಶಕ್ತಿ. ಆಪ್ಷನ್ ಎ ಸರಿಯಾದಂತ ಉತ್ತರ. ಬೌದ್ಧ ಧರ್ಮದ ಪ್ರೋತ್ಸಾಹಕ್ಕಾಗಿ ಶಾತವಾಹನರು ಪ್ರಖ್ಯಾತರಾಗಿದ್ದು ಯಾವ ಸ್ಮಾರಕಗಳು ಇದಕ್ಕೆ ಸಾಕ್ಷಿ ಅಂತ ಕೇಳಾರ. ಹೌದಾ? ಬೌದ್ಧ ಚೈತ್ಯಗಳು ಮತ್ತು ಸ್ತೂಪಗಳು, ಹೌದಾ, ಗುಹಾ ಸಮಾಧಿಗಳು ಅಥವಾ ಶಿಲಾಶಾಸನಗಳು ಎಲ್ಲವೂ ಅಂತ ಕೇಳಾರ. ಅಂದ್ರ ಇವ್ರ ಶಾತವಾಹನರ ಟೈಮ್ನಲ್ಲಿ ಯಾವ್ಯಾವ ಸ್ಮಾರಕಗಳು ಇದ್ವು ಅಂತ ನೋಡಿದ್ರ ಬೌದ್ಧ ಚೈತ್ಯಗಳು ಮತ್ತು ಸ್ತೂಪಗಳನ್ನು ನಾವು ನೋಡ್ತೀವಿ. ಹೌದಾ? ಬೌದ್ಧ ಚೈತ್ಯಗಳು ಮತ್ತು ಸ್ತೂಪಗಳು ಕೂಡ ಇದ್ದು, ಗುಹಾ ಸಮಾಧಿಗಳು ಇದ್ದು, ಆಮೇಲೆ ಶಿಲಾಶಾಸನಗಳು ಇದ್ದು. ಆದ್ದರಿಂದ ಆಪ್ಷನ್ 4 ಎಲ್ಲವೂ ಸರಿಯಾದಂತಹ ಉತ್ತರ ಅಂತ ನೋಡ್ತೀವಿ. ಆಪ್ಷನ್ ಡಿ ಎಲ್ಲವೂ ಸರಿಯಾದ ಉತ್ತರ. ಹೌದಾ? ಆಪ್ಷನ್ ಡಿ ಎಲ್ಲವೂ ಸರಿಯಾದಂತ ಉತ್ತರ.
ಶಾತವಾಹನರ ಪ್ರಾಮುಖ್ಯತೆಯು ಏನಾಗಿ ಪರಿಗಣಿಸಲಾಗಿದೆ? ಹೌದಾ, ಯಾವುದಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನ ಕೊಡ್ತಿದ್ರು ಅಂದ್ರೆ what is the significance of the Satavahana dynasty? ಮೊದಲ ದಕ್ಷಿಣ ಭಾರತೀಯ ಸಾಮ್ರಾಜ್ಯ, ಹೌದಾ? ದಕ್ಷಿಣ ಭಾರತದ ಮೊದಲ ಸಾಮ್ರಾಜ್ಯ ಹೌದಾ ಅಂತ ಕೇಳಾರ, ಅವ್ರ ಪ್ರಾಮುಖ್ಯತೆಯನ್ನು ಕೇಳಾರ, ಹಂಗಾಗಿ ಅದು ಆಗಂಗಿಲ್ಲ, ಏ ಆಗಂಗಿಲ್ಲ. ಬ್ರಾಹ್ಮಣ ಧರ್ಮದ ಬಗ್ಗೆ ಇದು ಏನಪ್ಪಾ ಅಂದ್ರ ಬ್ರಾಹ್ಮಣ ಧರ್ಮದ ಪ್ರಚಾರದ ಬಗ್ಗೆ, ಬೌದ್ಧ ಧರ್ಮದ ಪ್ರೋತ್ಸಾಹಕರಾಗಿದ್ರು ಎಲ್ಲವೂ. ಹೌದಾ? ದಕ್ಷಿಣ ಭಾರತದ ಭಾರತೀಯ ಸಾಮ್ರಾಜ್ಯನೂ ಹೌದು, ಬ್ರಾಹ್ಮಣ ಧರ್ಮದ ಬಗ್ಗೆನೂ ಪ್ರಚಾರ ಮಾಡಿದವ್ರು ಹೌದು, ಬೌದ್ಧ ಧರ್ಮದ ಪ್ರೋತ್ಸಾಹಕರು ಆಗಿದ್ರು. ಹಂಗಾಗಿ ಆಪ್ಷನ್ ಡಿ ಎಲ್ಲವೂ ಸರಿ, ಆಲ್ ಆಫ್ ಅಬೌವ್ ಡಿ ಸರಿಯಾದಂತಹ ಉತ್ತರ ಆಗತ್ತೆ. ಇನ್ನೊಂದು ಸ್ನೇಹಿತರೆ, ನಮ್ದು Surya Defence Academy SSC GD ಬ್ಯಾಚ್ಗಳು already ಪ್ರಾರಂಭ ಆಗ್ಯಾವು. ನಿಮ್ಗೆ ಇನ್ನೂ ಹೊಸ ಬ್ಯಾಚ್ಗಳು ಸ್ಟಾರ್ಟ್ ಆಗತ್ತವು, ನೀವು ಇದರ ಅನುಕೂಲ ತಗೋಬೇಕು. ಯಾಕಂದ್ರೆ ಓನ್ ಗ್ರೌಂಡ್ ಅದ, ಆಮೇಲೆ ಆರೋಗ್ಯಕರವಾದ ಊಟ ವಸತಿ ವ್ಯವಸ್ಥೆ, ನುರಿತ ಶಿಕ್ಷಕರಿಂದ ಬೋಧನೆ ಇರುವುದರಿಂದ ನೀವು ಇದನ್ನ ಚೀಪ್ ಆ್ಯಂಡ್ ಬೆಸ್ಟ್ ಇನ್ಸ್ಟಿಟ್ಯೂಟ್ ಅಂದ್ರೂ ತಪ್ಪಾಗಲ್ಲ. ಆದ್ದರಿಂದ ಈ ಅವಕಾಶವನ್ನು ಮಿಸ್ ಮಾಡ್ಕೋಬೇಡ್ರಿ ಸ್ನೇಹಿತರೆ, ಎಲ್ಲರೂ ಕಾಂಟ್ಯಾಕ್ಟ್ ಮಾಡ್ರಿ. ಆಮೇಲೆ ಬರೀ ಇಲ್ಲಿ MCQ ಅಷ್ಟೇ ಚರ್ಚೆ ಮಾಡತ್ತೀವಿ, ಕಾನ್ಸೆಪ್ಟನ್ನು ಚರ್ಚೆ ಮಾಡಿ MCQ ಒಂದೊಂದು ಒಂದೊಂದು ಪಾಠಕ್ಕೆ ಸುಮಾರು 50-60ಕ್ಕಿಂತ ಹೆಚ್ಚು ಕ್ವಶನ್ಸನ್ನು ನಾವು ನಿಮಗೆ ಕೊಡ್ತೀವಿ. ಆದ್ರಿಂದ ಪರ್ಫೆಕ್ಟಾಗಿ ನಿಮ್ಮ ಸ್ಪರ್ಧಾತ್ಮಕ ಜಗತ್ತಿನೊಳಗೆ ಎಷ್ಟು ಕಾಂಪಿಟೇಷನ್ ಇದ್ದರೂ ನೀವು ಅದಕ್ಕೆ ಏಬಲ್ ಇರುವ ಹಾಗೆ ನಾವು ತಯಾರಿ ಮಾಡ್ತೀವಿ. ಮತ್ತು ನಮ್ಮದು SOORYAA DEFENCE ACADEMY app ಅದ, ಅದನ್ನು ಇನ್ಸ್ಟಾಲ್ ಮಾಡ್ಕೋರಿ. ಇನ್ಸ್ಟಾಲ್ ಮಾಡ್ಕೊಂಡ್ರಂದ್ರೆ ನಿಮಗೆ ಟೆಸ್ಟ್ಗಳು ಆಮೇಲೆ ಪಾಠಗಳು ಫ್ರೀಯಾಗಿ ಬರತ್ತವು. ಅದರಿಂದ ಸಂಪೂರ್ಣ ಕಾನ್ಸೆಪ್ಟ್ ಇರ್ತದ. ಮರೀದೆ ಏನು ಮಾಡ್ರಿ, ಡೌನ್ಲೋಡ್ ಮಾಡ್ಕೋರಿ. ಹೌದಾ? ಪ್ಲೇಸ್ಟೋರ್ ಒಳಗೆ ಹೋಗಿ SOORYAA DEFENCE ACADEMY ಅಂತ ಹೇಳಿ ಒಂದು ಆ್ಯಪ್ ಬರ್ತದ, ಕನ್ನಡ ವಿತ್ ಇಂಗ್ಲೀಷ್. ಹೌದಾ? ನೀವು ಸೆಂಟ್ರಲ್ ಗೌರ್ಮೆಂಟ್ಗಾದ್ರೂ ರೆಡಿ ಆಗ್ರಿ, ಆಮೇಲೆ ಸ್ಟೇಟ್ ಗೌರ್ಮೆಂಟ್ಗಾದ್ರೂ ರೆಡಿ ಆಗ್ರಿ, ಎಲ್ಲದಕ್ಕೂ ಹೆಲ್ಪ್ ಆಗುವಂತಹ ಒಂದು ಬೆಸ್ಟ್ ಆ್ಯಪ್ ಅಂದರೂ ತಪ್ಪಾಗ್ಲಾರ್ದು. ಹೌದಾ? ಕಂಟಿನ್ಯೂ ಮಾಡೋಣ. ಇದು 11ನೇ ಪ್ರಶ್ನೆಗೆ ಏನಾಯ್ತು? ಡಿ ಸರಿಯಾದಂತಹ ಉತ್ತರ. ಶಾತವಾಹನರ ಸಾಮ್ರಾಜ್ಯದಲ್ಲಿ ಯಾವ ಭಾಗ ಪ್ರಮುಖ ವ್ಯಾಪಾರದ ಕೇಂದ್ರವಾಗಿತ್ತು? Which region was an important trade hub during the Satavahana empire? ಹೌದಾ? ದಕ್ಷಿಣ ಕರಾವಳಿ, ಉತ್ತರ ಭಾರತ, ಪಶ್ಚಿಮ ದಕ್ಕನ್ ಮತ್ತು ಬಂಗಾಳದ ಪ್ರದೇಶ. ಹೌದಾ? ಯಾವ್ದಾಗಿತ್ತಪ್ಪ ಅಂದ್ರ ದಕ್ಷಿಣ ಕರಾವಳಿ ಏನಾಗಿತ್ತು?
ವ್ಯಾಪಾರ ಸಂಪರ್ಕ ಅಂದ್ರೆ ನೌಕಾನೆಲೆ ಯಜ್ಞಶ್ರೀ ಶಾತಕರ್ಣಿ ಇದ್ದಾಗ ನೌಕಾನೆಲೆ ಸ್ಟ್ರಾಂಗ್ ಇತ್ತು ಅಂತ ನೋಡಿದ್ವಲ್ಲ. ಸ್ಟ್ರಾಂಗ್ ಇತ್ತಂದ್ರೆ ಈ ಕರಾವಳಿ ಪ್ರದೇಶವನ್ನೆಲ್ಲ ಏನ್ ಮಾಡ್ತಿದ್ರು, ನೌಕಾನೆಲೆಯಿಂದ ವ್ಯಾಪಾರ ಸಂಪರ್ಕ ಬೇರೆ ದೇಶಗಳಿಗೆ, ರೋಮನ್, ಗ್ರೀಸ್, ಪರ್ಷಿಯಾ ಅಲ್ಲೆಲ್ಲ ವ್ಯಾಪಾರ ಸಂಪರ್ಕವನ್ನ ಹೊಂದಿದ್ರು. ಆದ್ರಿಂದ ದಕ್ಷಿಣ ಕರಾವಳಿ ಎ ಆಪ್ಷನ್ ಸರಿಯಾದಂತಹ ಉತ್ತರ. ನೆಕ್ಸ್ಟ್, ಬೌದ್ಧ ಸ್ತೂಪಗಳ ನಿರ್ಮಾಣದಲ್ಲಿ ಶಾತವಾಹನರ ಮಹತ್ವದ ಕೊಡುಗೆ ಯಾವುದು ಅಂತ ಕೇಳಾರ. What was the significant contribution of the Satavahanas in Buddhist architecture? ಹೌದಾ? ಬುದ್ಧಿಸ್ಟ್ ಆರ್ಕಿಟೆಕ್ಚರ್ ಶಾತವಾಹನರ ಕೊಡುಗೆ ಏನಂತ ಕೇಳಾರ. ಕಳಸಕ್ಕೆ ಚಿತ್ತಾಕರ್ಷಕ ಶಿಲ್ಪರಚನೆ, ಗುಹಾ ಸಮಾಧಿ ವಾಸ್ತುವಿನ ಆವಿಷ್ಕಾರ ಮತ್ತು ಉಭಯಗಳು, ಆಮೇಲೆ ಯಾವುದೂ ಅಲ್ಲ. ಅಂದ್ರೆ ಎರಡು ಎ ಮತ್ತು ಬಿ, ಗುಹಾ ಸಮಾಧಿ ಮತ್ತು ಕಳಸಕ್ಕೆ ಚಿತ್ತಾಕರ್ಷಕ ಅಂತ ಕೇಳಾರ. ಸರಿಯಾದಂತಹ ಉತ್ತರ ಯಾವ್ದಂದ್ರ ಬೋತ್ ಆಫ್ ಅಬೌವ್, ಈ ಮ್ಯಾಗಿನ ಎರಡು ಅಂತ ಅರ್ಥ. ಒಂದನೇದು ಆಮೇಲೆ ಗುಹಾ ಸಮಾಧಿ ವಾಸ್ತುವಿನ ಆವಿಷ್ಕಾರ ಅಂದ್ರ ಆಪ್ಷನ್ ಸಿ ಆಗ್ತದ. ಯಾಕಂದ್ರ ಇವೆರಡೂ ಸರಿಯಾದ ಉತ್ತರ. ಆದ್ರಿಂದ ಉಭಯಗಳು ಅಂತ ಕೇಳಾರ, ಎರಡೂ ಸರಿಯಾದ ಉತ್ತರ. ಸ್ವಲ್ಪ ಟ್ರಾನ್ಸ್ಲೇಷನ್ ಒಳಗ ಇದು ಅದ, ನಾ ಹಂಗೇನ್ರ ಇದ್ರೆ ಹೇಳಿರ್ತೀನಿ. ಶಾತವಾಹನರ ಅವಧಿಯಲ್ಲಿನ ಪ್ರಸಿದ್ಧ ಬಾಂಧವ್ಯವು ಯಾವ ದೇಶದೊಂದಿಗೆ ಇತ್ತು ಅಂತ ಕೇಳಾರ. ಹೌದಾ? Which foreign country had prominent trade relation with the Satavahana? ಶಾತವಾಹನರ ಜೊತೆ ವಿದೇಶಿ ವ್ಯಾಪಾರ ಬಹಳ ಬಾಂಧವ್ಯದಿಂದ ಇದ್ದಂತಹ ದೇಶ ಯಾವುದು ಅಂತ ಕೇಳಾರ. ಒಂದನೇದು ಗ್ರೀಸ್, ಎರಡನೇದು ರೋಮ್, ಮೂರನೇದು ಚೀನಾ, ನಾಲ್ಕು ಪರ್ಷಿಯಾ. ಹೌದಾ? ಯಾವ್ದಾಗ್ತದಪ್ಪ ಅಂತಂದ್ರ ರೋಮ್ ಆಗ್ತದ. ರೋಮ್ ಜೊತೆ ಸಾಕಷ್ಟು ವಿದೇಶಿ ವ್ಯಾಪಾರ ಆಮೇಲೆ ಬಾಂಧವ್ಯನ ಹೊಂದಿದ್ರು ಅನ್ನೋ ಕಾರಣ ಈ ನಮ್ಮ ಇಂಡಿಯಾದಾಗ ಗೋಲ್ಡ್ ಕಾಯಿನ್ ಸಿಕ್ಕವು. ಅದರ ಸಲುವಾಗಿ ನಾವೇನ್ ಮಾಡ್ತೀವಿ, ರೋಮ್ ಜೊತೆ ಜಾಸ್ತಿ ಬಾಂಧವ್ಯ ಹೊಂದಿದ್ರು ಅಂತ ತಿಳಿತೀವಿ. ಇದಕ್ಕೆ 14ನೇ ಸರಿಯಾದ ಉತ್ತರ ಯಾವುದು? ಬಿ. ನೆಕ್ಸ್ಟ್ ನೋಡೋಣ. ಶಾತವಾಹನರ ಆಡಳಿತದ ಪ್ರಮುಖ ಅಧಿಕಾರಿ ಪದವು ಯಾವುದು? ಹೌದಾ? ಮಹಾಮಾತ್ರರು, ರಾಜಗುರು, ದಶಾಧ್ಯಕ್ಷ, ಆಮೇಲೆ ಉಭಯವು. ಆಮೇಲೆ ಎ ಅಂಡ್ ಸಿ ಅಂತ ಕೇಳಾರ. ಮಹಾಮಾತ್ರ ಮತ್ತು ದಶಾಧ್ಯಕ್ಷ ಅಂದ್ರ ಎರಡು ಅಂತ ಅರ್ಥ.
ಹೌದಾ? ಇದ್ರಾಗ both of A and C, ಮಹಾಮಾತ್ರರು important ಆಗಿದ್ರು, ದಶಾಧ್ಯಕ್ಷರು ಇಂಪಾರ್ಟೆಂಟ್ ಆಗಿದ್ರು. ಆದ್ದರಿಂದ ಆಪ್ಷನ್ ಡಿ ಸರಿಯಾದಂತ ಉತ್ತರ. ಇವೆಲ್ಲ ಕ್ವಶನ್ ಈ ಸ್ಟೇಟ್ ಗೌರ್ಮೆಂಟ್ ಒಳಗೆ FDA, ಆಮೇಲೆ KAS, ಆಮೇಲೆ PDO ಅದಕ್ಕೆಲ್ಲ ಹೆಲ್ಪ್ಫುಲ್ ಆಗುವಂತಹ ಒಂದು ಕ್ವಶನ್ಸ್ ಇವು. ಶಾತವಾಹನರ ಅವಧಿಯ ಪ್ರಮುಖ ಚಿಹ್ನೆಗಳಲ್ಲಿ ಒಂದು ಯಾವುದು? ಚಿಹ್ನೆ, ಶಾತವಾಹನರ ಪ್ರಮುಖ ಚಿಹ್ನೆ ಯಾವ್ದಾಗಿತ್ತು ಅಂದ್ರ ಬುದ್ಧಿಸ್ಟ್ ಕ್ರೋನ್, ಅಂದ್ರ ಬೌದ್ಧನ ಏನಪ್ಪಾ ಅಂದ್ರ ಕಿರೀಟ, ಬುದ್ಧ ಕಿರೀಟ ಆಗಿತ್ತ ಅಥವಾ ಚಕ್ರ ಆಗಿತ್ತ, ಸಿಂಹ ಆಗಿತ್ತ ಅಥವಾ ಅಶ್ವತ್ಥ ಮರ ಆಗಿತ್ತ ಅಂತ ಕೇಳ್ತಾರ. ಯಾವುದು ಶಾತವಾಹನರ ಸಿಂಬಲ್ ಅಂದ್ರ ಅಶ್ವತ್ಥ ಮರ. ಆಪ್ಷನ್ ಡಿ ಸರಿಯಾದಂತಹ ಉತ್ತರ. ಶಾತವಾಹನರ ಆಳ್ವಿಕೆಯಲ್ಲಿ ಅಗ್ರಹಾರಗಳ ಮಹತ್ವ ಯಾವುದು ಅಂತ ಕೇಳ್ಯಾರ. What was the significant of agraharas during Satavahana reign ಅಂತ ಕೇಳ್ಯಾರ. ಒಂದನೇದು ಕೃಷಿ ಅಭಿವೃದ್ಧಿಗೆ ಸಹಾಯ ಮಾಡ್ತಿದ್ರ, ಹೌದಾ, ಅಗ್ರಹಾರಗಳು. ಆಮೇಲೆ ಧಾರ್ಮಿಕ ಕ್ಷೇತ್ರಗಳಿಗೆ ದಾನ ಮಾಡ್ತಿದ್ರ, ಅಥವಾ ಸಮಾಜ ಶಾಂತಿಗಾಗಿ ವ್ಯವಸ್ಥೆ, ಅಥವಾ ನಾಲ್ಕನೇದು ಎಲ್ಲವೂ ಅಂತ ಕೇಳ್ಯಾರ. ಹೌದಾ, ಕೃಷಿ ಅಭಿವೃದ್ಧಿಗೂ ಸಹಾಯ ಮಾಡ್ತಿದ್ರು, ಧಾರ್ಮಿಕ ಕ್ಷೇತ್ರಗಳಿಗೂ ದಾನ ಮಾಡ್ತಿದ್ರು, ಆಮೇಲೆ ಸಮಾಜ ಶಾಂತಿಗಾಗಿ ವ್ಯವಸ್ಥೆನೂ ಮಾಡ್ತಿದ್ರು. ಹಂಗಾಗಿ ಮೇಲಿನ ಎಲ್ಲವೂ ಅಂತ ಆಗ್ತದ. ಹೌದಾ, ಆಪ್ಷನ್ ಡಿ ಸರಿಯಾದಂತಹ ಉತ್ತರ. ಹೌದಾ, ಅಗ್ರಹಾರಗಳು ಏನ್ ಮಾಡ್ತಿದ್ವು? ಈ ಎಲ್ಲ ಕಾರ್ಯಗಳನ್ನ ಮಾಡೋಗೋಸ್ಕರ ಡಿ ಆಗ್ತದ ಆಪ್ಷನ್. ಬೌದ್ಧ ಸ್ಮಾರಕ ನಿರ್ಮಾಣದ ಪ್ರಮುಖ ಶ್ರದ್ಧಾ ಸ್ಥಳ ಯಾವ್ದಾಗಿತ್ತು ಅಂತ ಕೇಳ್ತಾರ. Which was the significant Buddhist pilgrim site built during the Satavahana reign ಅಂತ ಕೇಳಾರ. ಒಂದನೇದು ಸಾಂಚಿ, ಎರಡನೇದು ಅಮರಾವತಿ, ಮೂರು ನಾಶಿಕ್ ಗುಹೆಗಳು, ನಾಲ್ಕು ಎಲ್ಲ. ಹೌದಾ, ಬೌದ್ಧ ಶ್ರದ್ಧಾ ಸ್ಥಳ ಯಾವ್ದಾಗಿತ್ತಂದ್ರ ಮೇಲಿನ ಎಲ್ಲವೂ ಬರ್ತಾವ. ಹೌದಾ, ಮೇಲಿನ ಎಲ್ಲವೂ. ಆಪ್ಷನ್ ಡಿ ಸರಿಯಾದಂತಹ ಉತ್ತರ. ಶಾತವಾಹನರ ಕಾಲದಲ್ಲಿ ಸಮಾಜದ ಪ್ರಮುಖ ವೈಶಿಷ್ಟ್ಯ ಏನು ಅಂತ ಕೇಳ್ತಾರ. ವರ್ಣ ವ್ಯವಸ್ಥೆ, ಮಹಿಳೆಯರ ಪ್ರಭಾವ, ಧಾರ್ಮಿಕ ಸಹಿಷ್ಣುತೆ, ಆಮೇಲೆ ಎಲ್ಲವೂ ಅಂತ ಕೇಳಾರ. ಶಾತವಾಹನರ ಕಾಲದಲ್ಲಿ ಸಮಾಜದ ಪ್ರಮುಖ ವೈಶಿಷ್ಟ್ಯ ಏನಿತ್ತು ಅಂದ್ರ ಧಾರ್ಮಿಕ ಸಹಿಷ್ಣುತೆ ಇತ್ತು. ಆಪ್ಷನ್ ಸಿ ಸರಿಯಾದಂತಹ ಉತ್ತರ.
ಶಾತವಾಹನರ ವ್ಯಾಪಾರದ ಪ್ರಮುಖ ಬಂದರು ಯಾವ್ದು ಅಂತ ಕೇಳ್ಯಾರ. ಕಾಳಿ, ಆಮೇಲೆ ಸೋಪಾರ, ಮಸೂಲಿಪಟ್ಟಣಂ ಎಲ್ಲವೂ ಅಂತ ಕೇಳ್ಯಾರ. ಯಾವ್ದಾಗ್ತದಂದ್ರ ಆಪ್ಷನ್ ಬಿ ಸೋಪಾರ ಏನು ಶಾತವಾಹನರ ಪ್ರಮುಖ ಏನಪ್ಪಾ ಅಂದ್ರ ಹಡಗು ಕಟ್ಟೆ ಆಗಿದೆ. ಸೋಪಾರ ಏನು ಶಾತವಾಹನರ ಪ್ರಮುಖವಾದಂಥ ಹಡಗು ಕಟ್ಟೆಯಾಗಿದ್ದನ್ನ ನಾವು ನೋಡ್ತೀವಿ. ಹೌದಾ? ಆಪ್ಷನ್ ಬಿ ಸರಿಯಾದಂಥ ಉತ್ತರ. ಇಷ್ಟು ಡಿಸ್ಕಸ್ ಮಾಡೀವಿ. ಇನ್ನೂ ನೀವು ಮಾಡ್ಬೇಕ್ರಿ ಮೇಡಮ್, ಇನ್ನಷ್ಟು MCQs ಬೇಕ್ರಿ, ನಮಗೆ ಕಾನ್ಸೆಪ್ಟ್ ಬೇಕ್ರಿ ಅಂತಂದ್ರೆ ಕಮೆಂಟ್ ಬಾಕ್ಸ್ನಾಗ ಇದನ್ನ ಮಾಡ್ರಿ ಅಂತ ಹೇಳ್ರಿ. ಅದ್ರ ಬಗ್ಗೆ ನಾವೇನು ಪ್ರಿಪೇರ್ ಆಗಿ ಬಂದು ನಿಮ್ಮ ಮುಂದೆ ತರುವಂಥ ಪ್ರಯತ್ನ ಮಾಡ್ತೀವಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬ್ಯಾಡ್ರಿ, ಶೇರ್ ಮಾಡ್ರಿ, ಆಮೇಲೆ ಲೈಕ್ ಮಾಡ್ರಿ. ಧನ್ಯವಾದ. ಬೆಸ್ಟ್ ಆಫ್ ಲಕ್ ಸ್ನೇಹಿತರೆ. Thank you.